ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಮಂಗಳವಾರ ಮಧ್ಯಾಹ್ನ 3:30, ಸ್ವಲ್ಪ ರೆಸ್ಟ್ ಆಯಿತು. ಸೊ ಹಂಗಾಗಿ ಈಗ ನಿಮ್ಮ ಜೊತೆ ಮಾತಾಡ್ತಾ ವ್ಲಾಗ್ನ ಮಾಡೋಣ ಅಂದ್ಕೊಂಡು ಶುರು ಮಾಡೇನಿ. ಬರ್ರಿ, ಇವತ್ತು ಮಧ್ಯಾಹ್ನದ ನಂತರದ ನನ್ನ ರೂಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಹಂಗೆ ಭಾಳ ದಿವಸ ಆಗಿತ್ತು ನೋಡ್ರಿ, ಅಡುಗೆ ಮನೆ ಸಿಂಕ್ ಕೆಳಗೆ ಇದೆಲ್ಲ ನಾನು ಐಟಮ್ಸ್ ಇಟ್ಟಿರ್ತೇನಲ್ಲ, ತೆಗೆದು ಒರೆಸಿ ತಿಂಗಳ ಗಂಟ್ಲೆನೇ ಆಗಿತ್ತು. ಮತ್ತು ಅಲ್ಲಿ ಆ ಜಾಗ ಸ್ವಲ್ಪ ಸ್ಮೆಲ್ಲು ಬಂದಂಗೆ ಅನಿಸ್ತತಿ, ಮತ್ತು ಕಾಕ್ರೋಚು ಓಡಾಡ್ತಿರ್ತಾವೆ, ಅವಾಗ ಅವಾಗ ಕ್ಲೀನ್ ಮಾಡ್ತಿರ್ತೇನೆ ಅಂದ್ಕೊಂಡು ಅಂದ್ಕೊಂಡು ಹಂಗೆ ಮುಂದೆ ಹೊಂಟಿತ್ತು. ಸೊ ಮಧ್ಯಾಹ್ನ ಸ್ವಲ್ಪ ಫ್ರೀನೇ ಇದ್ನಲ್ಲ, ಹಾಗಾಗಿ ಎಲ್ಲ ಕ್ಲೀನ್ ಮಾಡತ್ತಿದ್ನಿ. ನೋಡಿರಿ, ನಿಮ್ಗೆ ಆಲ್ರೆಡಿ ಕಾಣಿಸತ್ತಿರ್ಬೋದು ಎಷ್ಟು ಗಲೀಜಾಗೈತೆ ಅಂಥೇಳಿ. ವೀಕ್ಲಿ ಒನ್ ಟೈಮ್ ಹಾಗೆ ಮಾಡೋಣ ಅಂತ ಅನ್ಕೋತೇನೆ, ಅದು ಆಗೋದೇ ಇಲ್ಲ, ಹಾಗೆ ಮುಂದೆ ಹೋಗ್ತಾನೆ ಇರ್ತೈತಿ. ಸೊ ಫ್ರೆಶ್ಶಾಗಿ ಒರೆಸಿ ಒಂದು ರೌಂಡ್ ಪೇಪರ್ ಹಾಸಿ ಎಲ್ಲ ಐಟಮ್ಸ್ನು ಇಟ್ಟಿರ್ತೇನೆ ನಾನು. ಜಸ್ಟ್ ಇಲ್ಲಿ ನಾನು ಇಡೋದಂದ್ರೆ ಪಾತ್ರೆ ತೊಳೆಯೋ ಸೋಪು, ಕಾಯಿ ಮತ್ತು ತವಾ ಈ ಥರ ಇಟ್ಕೊಂಡಿರ್ತೇನೆ ಅಷ್ಟೆ. ಎಷ್ಟೇ ಬೇಗ ಎದ್ರೂ ನಾನು ಬೆಳಗ್ಗೆ ಮಧ್ಯಾಹ್ನ ಮಲ್ಗೋದು ಒಂದು ಅರ್ಧ ಗಂಟೆ ಅಷ್ಟೆ, ಅಷ್ಟ್ರ ಮೇಲೆ ನಂಗೆ ನಿದ್ದೆನೂ ಹತ್ತೋದಿಲ್ಲ. ಅಂಥ ಟೈಮ್ನಾಗ ಮಧ್ಯಾಹ್ನ ಫ್ರೀ ಇರ್ತೇನಲ್ಲ, ಸೊ ಆವಾಗ ಇಂಥ ಸಣ್ಣ ಪುಟ್ಟ ಕೆಲಸ ಮಾಡ್ತೇನೆ. ಸಣ್ಣ ಸಣ್ಣ ಕೆಲಸ ಮಾಡಿದ್ರೇ ಎಷ್ಟೋ ಹೆಲ್ಪ್ ಆಗ್ತೈತೆ, ಒಂದೇ ಸಾರಿ ಮಾಡ್ಕೊಳ್ಳೋಕ್ಕೂ ಆಗಂಗಿಲ್ಲ. ಸೊ ನೋಡಿರಿ, ಈ ರೀತಿ ನೀಟಾಗಿ ಎಲ್ಲ ಜೋಡಿಸಿ ಇಟ್ಕೊಂಡು.
ಹಂಗೆ ಚಿಂಟು ಭಾಳ ದಿವಸ ಆಗಿತ್ತು, ಸ್ಕೂಲ್ ರಜಾ ಬಿಟ್ಟಾಗಿಂದ ಚುರುಮುರಿ ಮಾಡೋಣತ್ತಿದ್ದ, ಬೆಳ್ಳುಳ್ಳಿ ಚುರುಮುರಿ. ಸೊ ಹಾಗಾಗಿ ಈಗ ಬೆಳ್ಳುಳ್ಳಿ ಖಾರ ಚುರುಮುರಿ ಮಾಡತ್ತೇನೆ. ಮತ್ತು ಅವನಿಗೆ ಫ್ರೀ ಇರ್ತಾನಲ್ಲ, ಆವಾಗ ಬರೀ ಏನಾದರೂ ಬಾಯಾಗ ತಿನ್ನಕ್ಕೆ ಬಾಯಾಡಿಸ್ತಿರ್ಬೇಕು, ಹಾಗಾಗಿ ಏನಾದರೂ ಮಾಡು ಮಾಡು ಅಂತಿರ್ತಾನು. ಹಾಗಾಗಿ ಚುರುಮುರಿ ಮಾಡಿಡಬೇಕು ಅಂತ ಅಂದ್ಕೊಂಡೇನಿ. ಇನ್ನೊಂದು ದಿವಸ ಚಕ್ಲಿ ಆ ಥರ ಡೈಲಿ ಒಂದೊಂದು ಏನಾದರೂ ಸಣ್ಣ ಪುಟ್ಟ ಐಟಮ್ಸ್ನ ಮಾಡಿಡಬೇಕು ಅಂತ ಅಂದ್ಕೊಂಡೇನಿ. ಯಾಕಂದ್ರೆ ಮನ್ಯಾಗಿರೋದ್ರಿಂದ ಹುಡುಗರಿಗೆ ಎಷ್ಟು ತಿನ್ನೋಕಿದ್ರು ಸಾಕಾಗಂಗಿಲ್ಲ, ಹಂಗೆ ಮ್ಯಾಲಿನ ಮೇಲೆ ಅದು ಕೊಡು ಇದು ಕೊಡು ಅಂತಿರ್ತಾರೆ. ಸೊ ಮನ್ಯಾಗ ಮಾಡಿರೋದಾದ್ರೆ ಹೆಲ್ದಿ ಅಲ್ಲ, ಹಾಗಾಗಿ ಈಗ ಬೆಳ್ಳುಳ್ಳಿ ಖಾರ ಚುರುಮುರಿ ಮಾಡತ್ತೇನಿ. ಆಲ್ಮೋಸ್ಟ್ ಭಾಳ ದಿವಸ ಆಗಿತ್ತು, ನಾನು ನಾಳೆ ಮಾಡಿದ್ರಾಯ್ತು ನಾಳೆ ಮಾಡಿದ್ರಾಯ್ತು ಅಂತ ಹಿಂಗೆ ಹೊಂಟ್ಬಿಟ್ಟಿತ್ತು. ಬರೀಗ ಬೆಳ್ಳುಳ್ಳಿ ಖಾರ ಚುರುಮುರಿ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ನಾ ಯಾವ ರೀತಿ ಮಾಡ್ತೇನೆ ಅಂತ ಶೇರ್ ಮಾಡ್ಕೋತೇನೆ.
ಹಂಗೆ ಬೆಳ್ಳುಳ್ಳಿ ಖಾರ ಚುರುಮುರಿ ಮಾಡೋಕೆ ಒಂದು ಸಣ್ಣ ಕಪ್ಪಷ್ಟು ಎಣ್ಣೆ ಸೇರಿಸ್ಕೊಳತೈತಿ. ಸ್ವಲ್ಪ ಎಣ್ಣೆನೂ ಜಾಸ್ತಿ ಬೇಕಾಗ್ತೈತಿ ಅದಕ್ಕೆ. ಅದಾದಮೇಲೆ ಎಣ್ಣೆ ಚೆನ್ನಾಗಿ ಆದಮೇಲೆ 2 ಕಪ್ಪಷ್ಟು ಶೇಂಗಾ ಸೇರಿಸ್ಕೊಳತೈತಿ. ಹುರಿದಿರುವಂಥ ಶೇಂಗಾ, ನೀವು ಬೇಕು ಅಂದ್ರೆ ಹಸಿ ಶೇಂಗಾನೂ ಸೇರಿಸ್ಕೊಬೋದು. ಶೇಂಗಾ ಪುಟಾಣಿ ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕ್ಕೋಬೋದು, ಇಷ್ಟೇ ಅಂತ ಇಲ್ಲ, ಅದು ಟೇಸ್ಟ್ ಜಾಸ್ತಿ ಜಾಸ್ತಿ ಹಾಕಿದಷ್ಟು. ಸೊ ಲೈಟಾಗಿ ಫ್ರೈ ಮಾಡ್ಕೋಬೇಕು ಶೇಂಗಾನ.
ಅದಾದಮೇಲೆ ನೋಡಿರಿ ಇವನ್ನೆಲ್ಲ ಒಂದು ಸೈಡ್ ತೆಗೆದಿಟ್ಕೊಳತತ್ತಿ ಶೇಂಗಾನ. ಅದಾದಮೇಲೆ ಒಂದು ಅರ್ಧ ಕಪ್ಪಷ್ಟು ಅಷ್ಟೇ ಪುಟಾಣಿ ಸೇರಿಸ್ಕೊಳತ್ತೇನೆ. ನನಗೆ ಪುಟಾಣಿ ಅಷ್ಟು ಇಷ್ಟ ಆಗೋದಿಲ್ಲ, ಹಾಗಾಗಿ ಇದನ್ನು ಕೂಡ ಲೈಟಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಪುಟಾಣಿನ ತೆಗೆದಿಟ್ಕೋಬೇಕು. ಅದಾದಮೇಲೆ ಒಂದು ಹಿಡಿಯಷ್ಟು ಕರಿಬೇವು ಲೈಟಾಗಿ ಫ್ರೈ ಮಾಡ್ಕೊಂಡಾದಮೇಲೆ ತೆಗೆದಿಟ್ಕೋಬೇಕು. ನೆಕ್ಸ್ಟು ಒಂದು ಚಮಚದಷ್ಟು ಸಾಸಿವೆ, ಹಂಗೆ ಜೀರಿಗೆ, ಹಂಗೆ ಒಂದು 3 ಗಡ್ಡಿ ಬೆಳ್ಳುಳ್ಳಿನ ಜಜ್ಜಿ ಸೇರಿಸ್ಕೊಂಡತ್ತಿ ಒಗ್ಗರಣೆಗೆ. ಸ್ವಲ್ಪ ಅರಿಶಿನ, ಬೆಳ್ಳುಳ್ಳಿ ಖಾರ ಚುರುಮುರಿ ಅಂದಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಇರಲೇಬೇಕಾಗ್ತೈತಿ. ಅದಾದಮೇಲೆ ಸಕ್ಕರೆ, ಉಪ್ಪು ಹಾಕಿ ಚೆಂದಾಗೆ ಒಂದು ರೌಂಡ್ ಸಕ್ಕರೆ ಉಪ್ಪು ಕರಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟು ಆಲ್ರೆಡಿ ಒಂದು 4 ಲೀಟ್ರ್ ಇಲ್ಲಿ ಸೇರೊಳಗೆ ಸಿಗಂಗಿಲ್ಲ ಚುರುಮುರಿ, ಹಾಗಾಗಿ ಇಲ್ಲಿ 4 ಲೀಟ್ರ್ ಚುರುಮುರಿ ತೊಗೊಂಡಿತ್ತು. ಅದಕ್ಕೆ ಆಲ್ರೆಡಿ ಹುರ್ಕೊಂಡಿರುವಂಥ ಶೇಂಗಾ, ಪುಟಾಣಿ, ಕರಿಬೇವು ಮತ್ತು ಒಗ್ಗರಣೆನ ಸೇರಿಸ್ಕೊಂಡತ್ತಿ. ಅದ್ರ ನೆಕ್ಸ್ಟು ಅಚ್ಕಾರದ ಪುಡಿ ಖಾರಕ್ಕೆ ಅನುಗುಣವಾಗಿ. ಒಗ್ಗರಣೆ ಒಳಗನ ಅಚ್ಕಾರದ ಪುಡಿ ಸೇರಿಸ್ಬಿಟ್ರೆ ಹೊತ್ತಿದಂಗೆ ಆಗಿಬಿಡ್ತೈತಿ, ಟೇಸ್ಟ್ ಕೂಡ ಕೆಟ್ಬಿಡ್ತೈತಿ. ಹಾಗಾಗಿ ಲಾಸ್ಟ್ ಒಳಗೆ ಸೇರಿಸ್ಕೋಬೇಕು ಚುರುಮುರಿ ಜೊತೆ. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಳಕ್ಕೆ ಸ್ವಲ್ಪ ದೊಡ್ಡ ಪಾತ್ರೆ ಬೇಕಾಗಿತ್ತು, ಸಣ್ಣದಾಗೈತಿ ಅದು ಭಾಳ. ಸೊ ನೋಡಿರಿ ಫೈನಲಾಗಿ ಬೆಳ್ಳುಳ್ಳಿ ಖಾರ ಚುರುಮುರಿ ರೆಡಿ ಆದವು. ಚಿಂಟು ಕೂಡ ಕೇಳತ್ತಿದ್ದ, ಸೊ ಹಾಗಾಗಿ ಅವನಿಗೆ ಸ್ವಲ್ಪ ಸೇವ್ ಸೇರಿಸಿ ಹಾಕಿ ಕೊಡತ್ತಿದ್ನಿ. ಅದಾದಮೇಲೆ ಸಂಜೆ ಸ್ವಲ್ಪ ನಾನು ಟೆರೆಸಿಗೆ ಬಂದು ಗಿಡಗಳಿಗೆಲ್ಲ ನೀರು ಹಾಕ್ತೇನೆ. ಬೆಳಗ್ಗೆ ಅಂತೂ ಆಗೋದಿಲ್ಲ ನನಗೆ, ಎಷ್ಟು ನೀರು ಹಾಕಬೇಕು ಅಂದ್ರೂ ಮಿಸ್ ಆಗೇ ಬಿಡ್ತೈತೆ. ಹಾಗಾಗಿ ಸಂಜೆ ಇಟ್ಕೊಂಡಿರ್ತೇನೆ ನಾನು ಈ ಟೈಮನ್ನು. ಬಿಸಿಲಿರೋದ್ರಿಂದ ಕಂಪಲ್ಸರಿ ನೀರು ಹಾಕಲೇಬೇಕು, ಇಲ್ಲ ಅಂದ್ರೆ ಒಂದು ದಿವಸ ಮಿಸ್ ಅದು ಮಾಡಿದ್ರೂ ಮಾರನೇ ದಿವಸ ಒಣಗ್ದಂಗೆ ಅನ್ನಿಸ್ತಿರ್ತಾವೆ ಗಿಡಗಳೆಲ್ಲ. ಸೊ ನೋಡಿರಿ ಇದೊಂದು ರುಟೀನು. ಮತ್ತು ನಂಗೆ ನರ್ಸರಿ ಅವ್ರು ಹೇಳಿದರು,
ಡೈರೆಕ್ಟಾಗಿ ಪಾಟ್ಗಷ್ಟೇ ನೀರು ಹಾಕ್ತಾರೆ ಕಾಮನ್ನಾಗಿ ಎಲ್ಲರೂ, ಆದರೆ ನೀರನ್ನು ಎಲೆ ಮೇಲೆ ಬೀಳೋ ಥರ ಹಾಕಬೇಕು. ಇದರಿಂದ ಹುಳ ಅದು ಕೂತ್ಕೊಳ್ಳೋಂಗಿಲ್ಲ, ಗಿಡ ಹಾಳಾಗಂಗಿಲ್ಲ ಅಂತೇಳಿ. ಸೊ ಹಾಗಾಗಿ ನಾನು ಕೂಡ ಅದೇ ಥರ ಮೆಥಡನ್ನ ಫಾಲೋ ಮಾಡಿರ್ತೇನೆ. ಕಂಪಲ್ಸರಿ ಎಲೆ ಮೇಲೆಲ್ಲ ನೀರು ಹಾಕಿ ಹಾಕಿರ್ತೇನೆ. ನನಗಿನ್ನೂ ಭಾಳ ಇಷ್ಟ ಐತಿ, ಇನ್ನೂ ಭಾಳ ಗಿಡಗಳ್ನ ತರಬೇಕಂತ, ನೋಡೋಣ ಯಾವಾಗ ಟೈಮ್ ಸಿಗ್ತೈತೆ ಅಂತ. ನಾನು ಊರಿಗೆ ಹೋಗಿ ಬಂದಮೇಲೆ ಗಿಡಗಳ್ನ ತರ್ಬೇಕು ಅಂದ್ಕೊಂಡೇನಿ. ಯಾಕಂದರೆ ಈಗ ರಜದೊಳಗೆ ಊರಿಗೆ ಹೋದ್ರೆ ನೀರು ಹಾಕೋರು ಯಾರು ಅನ್ನೋ ಥರ ಅನ್ನಿಸ್ತೈತಿ. ಹೋದ್ರೆ ನಾವು 6 ಗಂಟೆ ಹೋಗಿಬಿಡ್ತೇವಲ್ಲ, ಗಿಡ ಎಲ್ಲ ಬಾಡಿ ಹೋಗೇ ಬಿಡ್ತಾವೆ. ನಮ್ಮ ಮನೆಯವ್ರು ಇದ್ದರೆ ತೊಂದರೆ ಇಲ್ಲ, ಎಲ್ಲರೂ ಜೊತೇಲಿ ಹೋದ್ರಂತೂ ಗಿಡ ಬಾಡೋದು ಗ್ಯಾರಂಟಿ. ನೋಡಬೇಕು, ಒಳಗಡೆ ತೆಗೆದಿಟ್ಟು ಹೋಗಬೇಕು ಅಂತ ಅಂದ್ಕೊಂಡೇನು ಗಿಡಗಳ್ನೆಲ್ಲ, ಒಂದು ವೇಳೆ ಎಲ್ಲರೂ ಹೋಗೋದಾದ್ರೆ. ಹಂಗೆ ಕಸ ಅಲ್ಲಲ್ಲೇ ಬೆಳೆದೇ ಬಿಟ್ಟಿರ್ತೈತಿ. ಅಲ್ಲಲ್ಲೇ ನಾನು ಒಂದು 5 ನಿಮಿಷ ತೆಗಿತಿರ್ತೇನೆ, ಮತ್ತು ಒಂದೇ ಸಾರಿ ನಮಗೆ ಕೆಲಸ ಭಾಳ ಅನ್ನಿಸ್ತೈತಲ್ಲ, ಹಾಗಾಗಿ ಅಲ್ಲಲ್ಲೇ ಏನೇನು ಕೆಲಸ ಇರ್ತಾವಲ್ಲ ಗಿಡಗಳ ಮಧ್ಯ ಕಸ ಅದು ಇದು ಬೆಳೆದಿದ್ರೆ ತೆಗ್ದೇ ಬಿಟ್ಟಿರ್ತೇನೆ.
ಹಂಗೆ ಇಲ್ಲಿ ನೋಡಿರಿ ಟೊಮೆಟೊ ಬಂದವು. ಆದ್ರೆ ಮೇನ್ ಏನಂದ್ರೆ ಇದು ಬೆಂಡಾಗೈತಿ. ಇಲ್ಲೊಂದು ಸಪೋರ್ಟಿಗೆ ಏನಾದರೂ ನೆಡಬೇಕಂತ ಅಂದ್ಕೊಂಡೇನಿ. ಇಲ್ಲೊಂದು ಕಟ್ಟಿಗೆ ಇರ್ತೈತಲ್ಲ ಸಣ್ಣೊಂದು, ಇಲ್ಲಿ ಸಪೋರ್ಟಿಗೆ ಎರಡನ್ನೂ ಸೇರಿಸಿ ಕಟ್ಟಬೇಕು ಅಂದ್ಕೊಂಡೇನಿ. ಆದರೆ ಎಷ್ಟು ಚಂದ ಬರತ್ತಾವ ನೋಡಿರಿ. ಹೈಬ್ರಿಡ್ ಟೊಮೆಟೊ ಎಷ್ಟು ಚಂದ ಬಂದವು, ಖುಷಿ ಅನ್ಸತೈತಿ. ಆದ್ರೆ ಮೇಂಟೈನು ಮಾಡ್ಬೇಕು, ಹಂಗೆ ಬಿಟ್ಬಿಟ್ರೆ ಇದು ಕೆಳಗೆ ಬಿದ್ದುಬಿಡ್ತೈತಿ ಈಗ. ಹಂಗೆ ಇಲ್ಲಿ ಮೇಲ್ಗಡೆ ಫ್ಲೋರಿಗೆ ಬಂದಾಗೆಲ್ಲ ಒಂದು ರೌಂಡ್ ಇಲ್ಲಿ ನಿಂತು ವ್ಯೂ ನೋಡ್ತಿರ್ತೀನಿ. ನಮ್ಮ ಮನೆ ಮೇಲೆ ನಿಂತ್ರೆ ಒಂಥರ ಚಂದ ಅನಿಸ್ತೈತಿ ಇಲ್ಲಿ ವ್ಯೂ ಸಂಜೆ ಹೊತ್ತು. ಹಾಗೆ ನಿಂತು ಒಂದು 10 ನಿಮಿಷ ಟೈಮ್ ಸ್ಪೆಂಡ್ ಮಾಡಿ ಹೋಗಿರ್ತೇನೆ. ನೋಡಿರಿ ಈ ರೀತಿ ಐತಿ ಇಲ್ಲಿ ನಿಂತ್ರ. ಖಾಲಿ ಖಾಲಿ ಜಾಗ ಐತಿ, ಇನ್ನೂ ಅಷ್ಟೊಂದು ಮನೆಗಳಾಗಿಲ್ಲ. ಒಂಥರ ಚಂದ ಅನಿಸ್ತೈತಿ ನೋಡೋಕೆ. ಈಗ ಸಂಜೆ ಹೊತ್ತಲ್ಲ, ಹಾಗಾಗಿ ಒಂಥರ ತಂಪು ಗಾಳಿನೂ ಬೀಸ್ತಿರ್ತೈತಿ ಸಾಯಂಕಾಲ. ಹಂಗೆ ನೋಡ್ರಿ, ಈಗ ರಾತ್ರಿ 8 ಗಂಟೆ ಊಟಕ್ಕೆ ಚಪಾತಿ ಮಾಡತ್ತಿದ್ನಿ. ನಮ್ಮ ಮನೆಯವ್ರು ಕೂಡ ಊಟಕ್ಕೆ ಬಂದಿದ್ದರು. ಮಧ್ಯಾಹ್ನ ರೊಟ್ಟಿ ಪಲ್ಯ ಮಾಡಿದ್ನಿ, ಮಧ್ಯಾಹ್ನದ ಪಲ್ಯ ಹಂಗೆ ಐತಿ. ಈಗ ರೊಟ್ಟಿ ಬದಲು ಚಪಾತಿ ಮಾಡತ್ತೀನಿ. ಎರಡು ಟೈಮ್ ರೊಟ್ಟಿ ಅಂದ್ರೂ ಬೋರ್ ಆಗ್ತೈತಲ್ಲ, ಹಾಗಾಗಿ ಪಟ ಪಟ ಅಂಥೇಳಿ ಚಪಾತಿ ಲಟ್ಸಾತ್ತೇನೆ.
ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಟೈಮು 9:30. ಊಟ ಎಲ್ಲ ಆಯಿತು. ನಮ್ಮ ಮನೆಯವ್ರು ಕೂಡ ಊಟ ಮುಗಿಸ್ಕೊಂಡು ಹೋದರು. ನಮ್ಮ ಚಿಂಟು TV ನೋಡಿದ್ರು ಬ್ಯುಸಿ ಆಗಿದ್ದಾನು. ಸ್ಕೂಲ್ ರಜಾ ಬಿಟ್ಟಿದ್ದು ಫುಲ್ ಎಂಜಾಯ್ ಮಾಡತ್ತಾನವ. ಅಗ್ದಿ ಲಕ್ಕಿ ಅಂದ್ರೆ ಚಿಂಟುನ ಯಾವ ಚಿಂತಿಲ್ಲ, ಏನು ಕೆಲಸ ಮಾಡ್ಬೇಕು ಅನ್ನೋದಿಲ್ಲ ಅಂಥೇಳಿ ಫುಲ್ ರೆಸ್ಟ್ ಮಾಡತ್ತಾನೋ. ಇನ್ನು ಅವನಿಗೂ ಕೂಡ ಡೈಲಿ ನಾನು ಮ್ಯಾಥ್ಸು ಅದು ಇದು ಮಾಡಿಸ್ಬೇಕು, ಹ್ಯಾಂಡ್ ರೈಟಿಂಗ್ ಎಲ್ಲ ಬರ್ಸ್ಬೇಕಂತ ಅಂದ್ಕೊಂಡೆ ನಿನ್ನ. ಹಿಂಗಾದ್ರೆ ಸ್ಕೂಲ್ ಶುರು ಆಗೋಷ್ಟೊತ್ತಿಗೆ ಲೇಝಿ ಆಗ್ತಾನು. ಜೊತೆಗೆ ನನಗೆ ಲಾಸ್ಟ್ ವ್ಲಾಗ್ ಒಳಗೆ ಕೆಲವೊಬ್ಬರೆಲ್ಲ ಕಮೆಂಟ್ ಮಾಡಿದ್ರಿ, ನಾನು ಲಾಸ್ಟ್ ವ್ಲಾಗ್ ಒಳಗೆ ಏನು ವೇರ್ ಮಾಡಿದ್ನಲ್ಲ ಬ್ಲೌಸು ಇಳಕಲ್ ಸ್ಯಾರಿದು, ಅದಕ್ಕೆ ವರ್ಕ್ ಮಾಡಿಸಿದ್ನಿ. ತುಂಬ ಜನ ಕ್ವಶನ್ ಮಾಡಿದ್ರಿ ಕಮೆಂಟ್ಸ್ ಒಳಗೆ, ಅದು ಹ್ಯಾಂಡ್ ವರ್ಕ ಮಷಿನ್ ವರ್ಕ ಅಂತೇಳಿ. ಅದು ಹ್ಯಾಂಡ್ ವರ್ಕು. ಅಲ್ಲೇ ನಾನು ಏನು ಬ್ಲೌಸ್ ಸ್ಟಿಚ್ ಮಾಡಿಸ್ತೇನಲ್ಲ ಅಲ್ಲೇ ಎಲ್ಲ ಹ್ಯಾಂಡ್ ವರ್ಕ್ ಎಲ್ಲ ಮಾಡ್ತಿರ್ತಾರೆ. ಸೊ ಅಲ್ಲೇ ಇಷ್ಟಪಟ್ಟು ಅದನ್ನು ವರ್ಕ್ ನಾನು ಮಾಡೋಕ್ಕೆ ಹೇಳಿದ್ನಿ. ಮತ್ತು ಇನ್ನೇನಿಲ್ಲ, ತುಂಬ ದಿನದಿಂದ ನಾನು ತಲೆಗೆ ಮೆಹಂದಿ ಹಚ್ಕೋಬೇಕು ಹಚ್ಕೋಬೇಕು ಅಂತ ಅಂದ್ಕೊಳತ್ತೇನೆ. ನಾಳೆ ನಾಳೆ ಅಂದ್ಕೊಂಡು ಅದು ತಿಂಗಳ ಗಂಟ್ಲೆ ಆಯಿತು ಮುಂದೆ ಬರಾಕತ್ತ. ಸೊ ಈಗ ಮೆಹಂದಿನೂ ನಾನು ಕಲಸಿಡಬೇಕು. ಮತ್ತು ನನ್ನ ಕೂದಲಂತೂ ತುಂಬ ಡ್ರೈ ಹೇರ್ಸ್ ನಂದು, ಇಲ್ಲ ಅಂದ್ರೆ ಫುಲ್ ರಫ್ ರಫ್ ಅನ್ನಿಸ್ತಿರ್ತಾವೆ. ಸೊ ಹಾಗಾಗಿ ಅವಾಗವಾಗ ತಲೆಗೆ ಮೆಹಂದಿ ಹಾಕೋತಿರ್ತೇನೆ. ಆಲ್ಮೋಸ್ಟು ಒಂದು ತಿಂಗಳ ಗ್ಯಾಪ್ ಆಯಿತು ನಾನು ಆಲ್ಮೋಸ್ಟ್ ಒಂದು ತಿಂಗಳಿಂದ ಮುಂದೂಡ್ಕೊಂಡು ಬಂದಿರೋದು. ಬರ್ರೀಗ ನಾನು ಯೂಸ್ ಮಾಡೋದು ಯಾವ ಮೆಹಂದಿ ಜೊತೆಗೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೇನೆ ಅಂತ ತೋರಿಸ್ಕೊಡ್ತೇನೆ. ನನ್ನ ಹಳೆ ವ್ಯೂವರ್ಸ್ಗಂತೂ ಖಂಡಿತ ಗೊತ್ತಿರ್ತೈತಿ, ನಾನು ತುಂಬ ಸಾರಿ ತೋರಿಸೇನಿ. ಲೇಟೆಸ್ಟಾಗಿ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀನಿ, ಅವ್ರಿಗೆ ಗೊತ್ತಿರೋಲ್ಲ. ಸೊ ಬರ್ರಿ ಇನ್ನೊಂದು ಸಾರಿ ತೋರಿಸ್ತೇನೆ.
ಹಂಗೆ ಮೆಹಂದಿ ಕಲ್ಸಕ್ಕೆ ನಾನು ಕಬ್ಬಿಣದ ಕಡಾಯಿನ ತೊಗೊಂಡಿರ್ತೇನೆ ಯಾವಾಗಲೂ, ಅದ್ರೊಳಗನ ಕಲಿಸ್ಬೇಕು ಅಂತಾರೆ. ಹಂಗಾಗಿ ಇದನ್ನು ಮೆಹಂದಿ ಕಲ್ಸೋಕ್ಕಾಗಿ ಸಪ್ರೇಟಾಗಿ ಇಟ್ಬಿಟ್ಟೇನಿ. ಮತ್ತು ನಾನು ಯೂಸ್ ಮಾಡೋದು ನುಪ್ಪುರ್ ಮೆಹಂದಿ.
ಯಾವಾಗಲೂ ನಾನು ಇದನ್ನೇ ಯೂಸ್ ಮಾಡೋದು. ನನಗೆ ಇದನ್ನು ಬಿಟ್ಟರೆ ಬೇರೆ ಯಾವುದು ಅಷ್ಟು ಸರಿ ಅನಿಸೋದಿಲ್ಲ, ಸರಿ ಹೋಗಿಯೂ ಇಲ್ಲ. ಬೇರೆ ಎಲ್ಲ ಟ್ರೈನೂ ಮಾಡಿದ್ನಿ. ಸೊ ನುಪ್ಪುರ್ನೇ ನೋಡಿರಿ ನಾನು ಯೂಸ್ ಮಾಡೋದು. ಈಗ ಇದನ್ನು ಕಡಾಯಿಗೆ ಪೌಡ್ರನ್ನ ಸೇರಿಸ್ಕೊಳತ್ತೇನೆ. ಇದಕ್ಕೆ ಸ್ವಲ್ಪ ಟೀ ಡಿಕಾಕ್ಷನ್ನು ಸೇರಿಸ್ಕೊಳತ್ತೇನೆ. ಅದಾದಮೇಲೆ ಸ್ವಲ್ಪ ಹುಣಸೆ ಹಣ್ಣಿನ ರಸ. ಆದರೆ ಆ ಪ್ಯಾಕೆಟ್ ಮೇಲೆ ಬರೆದಿರ್ತಾರೆ, ನೀವೇನು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ಮೊಸರು ಹಾಕ್ಬೋದು ಅಂತ ಕೊಟ್ಟಿರ್ತಾರೆ. ನಾನು ಆದರೂ ಕೂಡ ಎಕ್ಸ್ಟ್ರಾ ಹಾಕಿರ್ತೇನೆ, ಯಾಕಂದ್ರೆ ಕೂದಲು ಇನ್ನೂ ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗ್ತಾವೆ ಅಂದ್ಕೊಂಡು ಇನ್ನೊಂಚೂರು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಕೊಂಡಿರ್ತೇನೆ. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೊಂಡೇನಿ.
ಹಾಗೆ ನೋಡಿರಿ, ಇದ್ರೊಳಗೆ ನಾನು ಜಸ್ಟ್ ಟೀ ಡಿಕಾಕ್ಷನ್ನು ಮತ್ತು ಹುಣಸೆ ಹಣ್ಣಿನ ರಸ ಹಾಕೇನಿ. ನಾಳಿನ ವ್ಲಾಗ್ ಒಳಗೆ ನಾನು ಡೀಟೇಲಾಗಿ ಇನ್ನೂ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತೇನೆ, ಡೀಟೇಲಾಗಿ ತೋರಿಸ್ತೇನೆ. ನಾಳಿನ ವ್ಲಾಗ್ ಒಳಗೆ ನಿಮಗೆ ಗೊತ್ತಾಗ್ತೈತಿ. ಈಗ ಇದನ್ನು ನೆನೆಯಕ್ಕೆ ಇಡತ್ತೇನೆ. ಸೊ ನೋಡ್ರಿ, ಈಗ ಜಸ್ಟ್ ಫೇಸ್ ವಾಶ್ ಎಲ್ಲ ಆಯಿತು. ನೈಟ್ ಮಲ್ಗೋದಕ್ಕಿಂತ ಮುಂಚೆ ನಾನು ಕಂಪಲ್ಸರಿ ಫೇಸ್ ವಾಶು ಮತ್ತು ಸ್ಕಿನ್ ಕೇರ್ಗೆ ಅಂತ ಒಂದು 10 ನಿಮಿಷ ಟೈಮ್ ಇಟ್ಕೊಂಡಿರ್ತೇನೆ. ಯಾಕಂದರೆ ದಿನ ಪೂರ್ತಿ ನಾವು ಮನೆಗೋಸ್ಕರ ಕೆಲಸ ಮಾಡ್ತೇವೆ ಅಂದಮೇಲೆ ನಮಗೋಸ್ಕರ ಒಂದು 10 ನಿಮಿಷ ಟೈಮ್ ಇಟ್ಕೋಬೇಕು ಅನ್ನೋದು ನನ್ನ ಒಪಿನಿಯನ್ನು. ಸೊ ಸ್ಕಿನ್ ಕೇರ್ ಅಂದರೆ ಏನಿಲ್ಲ, ನಾನು ನೈಟು ವಿಟಮಿನ್ ಇ ಕ್ಯಾಪ್ಸೂಲ್ಸ್ನ ಯೂಸ್ ಮಾಡಿರ್ತೇನೆ. ಇಷ್ಟೇ ನನ್ನ ಸ್ಕಿನ್ ಕೇರ್. ಸೊ ಎಲ್ಲ ಕಡೆ ಈ ಥರ ಅಪ್ಲೈ ಮಾಡ್ಕೋಬೇಕು. ಈ ಥರ ನೋಡಿರಿ ಮಸಾಜ್ ಮಾಡ್ಕೋಬೇಕು. ಸೊ ಫ್ರೆಂಡ್ಸ್ ನೋಡಿರಿ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮಧ್ಯಾಹ್ನದಿಂದ ಇಲ್ಲಿವರೆಗೂ ಸ್ಮಾಲ್ ಸ್ಮಾಲ್ ಕ್ಲಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ. ಮತ್ತು ನಮ್ಮ ಚಿಂಟು ಕೂಡ ನಿದ್ದೆ ಮಾಡೋಕ್ಕೆ ರೆಡಿಯಾಗಿದ್ದಾನು. ಆಲ್ಮೋಸ್ಟ್ ಎಷ್ಟು ಅಂದ್ರೆ ಈಗ 10:30 ಆಗೈತೆ ನೋಡ್ರಿ. ಈಗ ನಾನು ಕೂಡ ಮಲ್ಕೋತೇನೆ. ನಮ್ಮ ರುಟೀನು ಸ್ವಲ್ಪ ಉಲ್ಟಾ ಪಲ್ಟಾ ಆಗತ್ತೈತಿ. 10 ಗಂಟೆಗೆ ಅಂದ್ರೆ ಮಲ್ಕೋತಿದ್ನಿ. ಸ್ಕೂಲ್ ರಜಾ ರಜಾ ಅಂದ್ಕೊಂಡು ಸ್ವಲ್ಪ ನಾನು ಲೇಝಿ ಆಗಿದ್ದೇನೆ ಅಂತ ಹೇಳ್ಬೋದು.
ಸೊ ಮಲ್ಕೊಳ್ಳೋ ಟೈಮು. ಸೊ ಫ್ರೆಂಡ್ಸ್, ಈಗ ಮಲ್ಕೊಳ್ಳೋ ಟೈಮು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಜೊತೆಗೆ ನಾಳೆ ಮೆಹಂದಿ ತಲೆಗೆಲ್ಲ ಹಚ್ಕೋಬೇಕು, ಭಾಳ ಕೆಲಸದಾವು ಬೆಳಗ್ಗೆ ಎದ್ದ ತಕ್ಷಣ. ಮತ್ತು ಇನ್ನೂ ಒಂದೆರಡು ಮೂರು ಇಂಗ್ರೀಡಿಯೆಂಟ್ಸ್ನ ನಾನು ಆ್ಯಡ್ ಮಾಡ್ತೇನೆ ಅಂತ ಹೇಳೇನಿ ಮೆಹಂದಿ ಜೊತೆ. ನೆಕ್ಸ್ಟ್ ವ್ಲಾಗ್ ನೀವು ನೋಡಿದ್ರೆ ಖಂಡಿತ ಗೊತ್ತಾಗ್ತತಿ ಏನೇನು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡೇನಂತ. ಸೊ ಸ್ನೇಹಿತರೆ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನೆ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೇನು ಮಾಡ್ಬೇಕು ಚಿಂಟು?
Like, share.
ಮತ್ತು Like share ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನಗ್ತಾ ಇರಿ, ನಗಿಸ್ತಾ ಇರಿ. ಮತ್ತೆ ಸಿಗೋಣ. ನಮಸ್ಕಾರ, thank you. ಏನು ಹೇಳಬೇಕು?
Bye.
Good night.